ಅದೇನು ಯೋಚನೆ ಮಾಡ್ತಾ ಇದ್ದೀರಾ? ಮೊದಲು ಚಹಾ ಕುಡಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವೊಂದು ಬಗೆಯಿತು ಎಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ. ಆದರೆ ನನ್ನ ಕನಸೇನು ನನಸಾಗುವುದಿಲ್ಲ ಎಂಬಂತೆ ಕಾಣುತ್ತದೆ. ಅದು ಏಕೋ ಭಯವಾಗುತ್ತದೆ ಮಂಗಳ.
ಅದು ಯಾವ ಭಯ ಆವರಿಸಿದರೆ ನಿಮಗೆ? ನಾನ್ ನಿಮ್ಮ ಅರ್ಧಾಂಗಿ, ನನ್ನ ಮುಂದೆ ಹೇಳಿ, ನಾನು ಅದರಲ್ಲಿ ಪಾಲ್ಗೊಳ್ತೀನಿ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಆದರೆ ಅವನು ಇಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಇದೇ ಸೇರ್ ಪಟ್ಟಣಕ್ಕೆ ಅಧಿಕಾರವನ್ನು ಸ್ವೀಕರಿಸಿಕೊಂಡಿದ್ದಾನೆ. ಅದಕ್ಕೆ ಭಯವಾಗುತ್ತದೆ ಮಂಗಳ.
ತಮ್ಮನೊಬ್ಬ ದೊಡ್ಡ ಸಾಹೇಬನಾಗಿ ಬರ್ತಾನೆ ಅಂದ್ರೆ ಇದು ಖುಷಿ ವಿಚಾರನೇ ಅಲ್ವೇನ್ರಿ? ಅದಕ್ಕೆ ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಒಬ್ಬ ತಮ್ಮನಿಗಾಗಿ ಸಂತೋಷ ಪಡಬೇಕು ನಿಜ, ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಎಂ ಎಲ್ ಎ ಗೌಡರ ತಂಗಿನ ಬೀರ ಪ್ರೀತಿ ಮಾಡಿನಂತೆ. ಅವರ ಅಣ್ಣನ ಎದುರಾಗಿ ಅವಳು ಬೀರನನ್ನೇ ಮದುವೆಯಾಗಿ ಮನೆಗೆ ಬರ್ತಿದ್ದಾರಂತೆ. ಊರಲ್ಲಿ ಜನ ಗುಸುಗುಸು ಮಾತನಾಡುತ್ತಿದ್ದಾರೆ. ಅದಕ್ಕೆ ನನಗೆ ಭಯವಾಗುತ್ತಿದೆ ಮಂಗಳ.
ದೊಡ್ಡ ಜಮೀನ್ದಾರನ ಮಗಳು, ಬಹಳ ಬಹಳ ಸಾಲಿ ಕಲ್ತಾಕಿ, ಅಂಥವಳು ನನ್ನ ಕುರಿಕಾಯ ಮೈದನನ ಕೈ ಹಿಡಿತಾಳೆ ಅಂದ್ರೆ ನನಗೂ ಯಾಕೋ ಆಶ್ಚರ್ಯವಾಗ್ತಾ ಇದೆ ರೀ. ಮುಂದೆ ಏನ್ ಮಾಡೋದು ಹೇಳಿ?
ಅಣ್ಣ ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಣ್ಣ. ನಮಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈ ನಿನ್ನ ಮಾತು ನಾನು ಒಪ್ಪುವುದಿಲ್ಲ. ನೀನು ತಪ್ಪು ಮಾಡುವುದೇನು ಪೂರಾ ತಪ್ಪು ಮಾಡಿಬಿಟ್ಟಿರಿ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ದೊಡ್ಡ ಅಂತರವಿದೆ ಈ ನಿಮ್ಮ ಪ್ರೀತಿಗೆ. ಅವರಲ್ಲಿ ನಾವೆಲ್ಲಿ, ಇವಳಲ್ಲಿ ನೀಯಲ್ಲಿ. ಥೂ, ನಾಚಿ ಕೆಟ್ಟವನೇ, ಮುಗುಲನ್ನ ಹರ್ಕೊಂಡು ಮೈ ಮೇಲೆ ಹಾಕೊಂಡು ಬಿಟ್ಟಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಅಗತ್ಯ ಮಾಡಿಕೊಳ್ಳಬೇಡ. ನಾನು ಎಷ್ಟು ಇವಳಿಂದ ದೂರ ಸರಿಯಬೇಕಂದ್ರೆ ವಿಧಿ ನನ್ನನ್ನು ಬಿಡುತ್ತಿರಲಿಲ್ಲ ಅಣ್ಣ, ಬಿಡುತ್ತಿರಲಿಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗ ಎಲ್ಲಿಂದ ಮದುವೆ ಅಂದರು. ನೀನು.
ಕೈ ಬಿಟ್ಟರೆ ನಾನು ಕೆರೆಗೆ ಹಾರಿ ಸಾಯುತ್ತೇನೆಂದು ಅಳುತ್ತಿದ್ದವು. ಇದಕ್ಕೆ ನೀನೇ ಹೇಳೋಣ ಉತ್ತರ.
ಹೌದು ದೇವ್ರೆ, ನಮ್ಮಣ್ಣ ಈ ನಾಡಿಗೆ ಅರಸನಾಗಿರ್ಬೋದು, ನನ್ನನ್ನು ಕೊಲ್ಲಲೂಬಹುದು. ಆದ್ರೆ ಇವರ ಮೇಲಿಟ್ಟ ನನ್ನ ಪ್ರೀತಿ ಕೊಲ್ಲಲು ಅದೆಂದಿಗೂ ಆಗುವುದಿಲ್ಲ. ಒಂದು ವೇಳೆ ನಾನು ಸಾಯುವುದಾದ್ರೆ ಇವರ ಪಾದದ ಮೇಲೆ ತಲೆಯಿಟ್ಟು ಸಾಯ್ತೀನಿ.
ಇಂಥ ಕೆಟ್ಟ ಹಠ ಮಾಡಬೇಡಮ್ಮ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿಮ್ಮ ಅಣ್ಣ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ನಡೆಯಬೇಕು. ಈ ನಿನ್ನ ಹುಚ್ಚತನ ಅವನಿಗೆ ಏನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ನಾಶ ಮಾಡಿಬಿಡುತ್ತಾನೆ.
ನಮ್ಮಿಬ್ಬರ ಪ್ರೀತಿಯ ಮುಂದೆ ಅವನ ಶೂರತನ ನಡೆಯೋದಿಲ್ಲ ದೇವ್ರೆ. ಅವನ ವಿಚಾರ ನಿಮಗಿನ್ನೂ ಗೊತ್ತಿಲ್ಲ. ನಿಮ್ಮ ಕಿರಿ ತಮ್ಮ ಶಶಿಧರನೊಂದಿಗೆ ಬಲವಂತದಿಂದ ನನ್ನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದ. ಅಂದು ಮನೋಹರ ಬಂದು ನನ್ನನ್ನು ಬಲಾತ್ಕಾರ ಮಾಡಲು ಬಂದಾಗ ಇವರೇ ಬಂದು ನನ್ನ ಮಾನವನ್ನು ಕಾಪಾಡಿದ್ರು. ಅಂದಾಗ ಇವರೇ ನನ್ನ ಗಂಡನಾಗಬೇಕು. ದಯಮಾಡಿ ಈ ಅನಾಥಳಿಗೆ ಒಂದು ಅರಶಿನ ತಾಳಿಯಾದರೂ ಕಟ್ಟಿಸಿಬಿಡಿ. ನಿಮಗೆ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ಇಲ್ಲ ಅಂತ ಅನ್ಬೇಡಿ.
ಅಯ್ಯೋ ಶಿವ ಶಿವ, ಶ್ರೀ ವಿಘ್ನೇಶ್ವರ, ಏನು ಮಾಡಲಿ? ಎಂತ ಕೊಠೋರವಾದ ನಿನ್ನ ಮಾತು. ಕಿರಿಯ ತಮ್ಮ ಬಯಸಿ ಒಂದೇ ರಕ್ತದಲ್ಲಿ ಹಂಚಿಕೊಂಡು ಬಂದಂತ ಅಣ್ಣ ತಮ್ಮಂದರಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಇನ್ನೇನು ಮಾಡಲಿ? ಮಂಗಳ ಮಂಗಳ, ನೀನಾದರೂ ಹೇಳೇ ಈ ಹುಚ್ಚ ಹುಡುಗರಿಗೆ.
ಕೆಚ್ಚದಿಯ ನನ್ನ ಮೈದಿನ ಇಂಥ ಕೆಲಸ ಮಾಡಿ ಎಂತ ಹುಚ್ಚನಾಗ್ಬಿಟ್ಟ. ಲಕ್ಷ್ಮಿ, ನೀನಾದ್ರೂ ನನ್ನ ಮಾತನ್ನ ಕೇಳಮ್ಮ.
ಒಂದು ಹೆಣ್ಣಿನ ಕಷ್ಟವನ್ನ ಇನ್ನೊಂದು ಹೆಣ್ಣೆ ಅರ್ಥ ಮಾಡ್ಕೋಬೇಕು ತಾಯಿ. ಒಂದು ವೇಳೆ ನೀವೇನಾದ್ರೂ ನನ್ನನ್ನು ಇವರಿಂದ ದೂರ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಅಣ್ಣ ನನ್ನನ್ನು ಜೀವಂತವಾಗಿ ಉಳಿಸೋದಿಲ್ಲ. ಈಗ ಈ ಹೆಣ್ಣಿನ ಮಾನ ಪ್ರಾಣ ಎರಡು ನೀವೇ ಕಾಪಾಡಬೇಕು.
ಒಂದು ಹಣ್ಣು ಉಳಿಸಲು ಹೋಗಿ ಗಿಡಿ ಗಿಡವನ್ನು ಮರವನ್ನು ಕಿತ್ತಲು ಹೊರಟಿದ್ದೇನೆ ತಾಯಿ ನಾನು. ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನೇ ಈ ತಮ್ಮ ಮನೆಯಲ್ಲಿ ತಂದು ಇಡುವುದಾದರೆ ಇದಕ್ಕಿಂತ ನೋವು ಇನ್ನೇನಿದೆ ತಾಯಿ? ತಾಯಿ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ಇವನನ್ನು ಬಿಟ್ಟು ಬೇರೆ ದಾರಿ ನೋಡಿಕೊಳ್ಳಮ್ಮ, ಬೇರೆ ದಾರಿ ನೋಡಿಕೊಂಡು ಬಿಡು.
ಅಣ್ಣ, ನಿನ್ನ ಮನನೊಯಿಸುವ ಕಟುಕ ನಾನಾಗಲಾರೆ, ನಾನು ಆಗಲಾರೆ. ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಇನ್ನೊಂದು ಕಡೆ ಆದರೆ ಅಣ್ಣನ ಆಜ್ಞೆ ಮೀರಿ ನಡೆಯೋದು ಮತ್ತೊಂದು ಕಡೆ. ಅಣ್ಣ, ಇದು ನನಗೆ ಧರ್ಮ ಸಂಕಟವನ್ನ, ಧರ್ಮ ಸಂಕಟ. ನಿನ್ನ ಈ ನಿನಗ ಮನನೋಯಿಸುವುದಾದರೆ ನಾವಿಬ್ಬರು ಒತ್ತಟ್ಟಿಗೆ ಸತ್ತು ಬಿಡ್ತೇವೆ, ನಾವು ಒತ್ತಟ್ಟಿಗೆ ಸತ್ತು ಬಿಡುತ್ತೇವೆ.
ಬೀರ, ಇಂಥ ಮಾತನಾಡಬೇಡ ತಮ್ಮ, ಇಂಥ ಮಾತನಾಡಬೇಡ. ಇಲ್ಲಿವರೆ ನಿನ್ನ ಕೈ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಬೆಳೆಸಿದೆ. ನಿನ್ನನ್ನು ಸಾಯಿಸಲಾರೆ ತಮ್ಮ, ನಿನ್ನನ್ನು ಸಾಯಿಸಲಾರೆ. ಆದರೆ ಆದರೆ ಒಂದು ಮಾತು.
ಅಣ್ಣ, ಒಂದು ಮಾತಕ್ಕೆ ನಾ ಸಾವಿರ ಮಾತನ್ನು ಹೇಳುವುದು ನಿಮ್ಮ ತಮ್ಮ ತಪ್ಪದೇ ಮಾಡುತ್ತಾನೆ. ಆ ಹುರಿ ಹಾಲನ್ನು ತಂದು ನಿನ್ನಲ್ಲಿ ಕೊಡುವೆ, ಇಲ್ಲ ಮಾರುತ ದೇವ ಹೊತ್ತು ತನ್ನ ದ್ರೋಣ ಪರ್ವತನೇ ಹೊತ್ತು ತಂತರದೆ, ಇಲ್ಲ ಕ್ಷಣ ಕ್ಷಣಕ್ಕೂ ನಿನ್ನಲ್ಲಿ ಕಣ್ಣ ನೀರು ಹರಿಸಿದ ಆ ಚಾಂಡರನ್ನು ಕಡಿದ ಹೌಸಿ ಬಾಣ ಬಾಗಿಲಿಗೆ ಕಟ್ಟದೆ. ಹೇಳಣ್ಣ, ಹೇಳು, ಯಾವ ಮಾತು ಅದು ಹೇಳು.
ಅಂತದ್ದೇನಿಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀ ನಿರ್ಧರಿಸಬೇಕಾದರೆ ನಾನು ಎಂದು ಯಾವಾಗ ಇವಳೇ ತಾಳಿ ಕಟ್ಟುತ್ತೇನೆಂದು ಅಪ್ಪಣೆ ಕೊಟ್ಟೆ ಅವಾಗ ಕಟ್ಟಬೇಕು. ತಾಳಿ ಇಲ್ಲದೆ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆಂತಿರಬೇಕು. ಈ ಮಾತಿಗೆ ನೀವು ತಪ್ಪು ನಡೆದರೆ ಈ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಬಿಡುತ್ತದೆ. ಈ ಮಾತಿಗೆ ನಿಮ್ಮ ಒಪ್ಪಿಗೆ ತಾನೇ?
ಅಣ್ಣ, ದೇವರಂತ ಅಣ್ಣನ ಮಾತು ತೆಪ್ಪುವನಲ್ಲ ಈ ನಿನ್ನ ತಮ್ಮ. ಸೂರ್ಯ ಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ನೀನು ಎಂದ ಆಜ್ಞೆ ಮಾಡ್ತೀವೋ ಅಂದೇ ಇವಳ ಕೊರಳಿಗೆ ಅರಿಶಿನ ತಾಳಿಯನ್ನು ಕಟ್ಟುತ್ತೇನೆ ಅಣ್ಣ, ಇದೇ ನನ್ನ ಮಾತು.
ಸಂತೋಷ ಸಹೋದರ, ಸಂತೋಷ. ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ಈ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೆ ನೀವು ಸತಿಪತಿಗಳಂತೆ ಕಾಲ ಕಳೆಯಿರಿ. ಬನ್ನಿರಿ, ಈಗ ನಮ್ಮ ಬೇರೆ ಕಡೆ ಮನೆ ಮಾಡಿ ಬಿಟ್ಟು ಬರುವೆ.
ಯಾಕೆ ದೇವ್ರಿ?
ಚಿಕ್ಕವಳಾದ ನಿನಗೆ ಇದು ಅರ್ಥವಾಗುವುದಿಲ್ಲ. ಒಟ್ಟಿನಲ್ಲಿ ಸಂತೋಷದಿಂದ ಇರಬೇಕ ತಾನೆ? ಬನ್ನಿರಿ, ಈ ಒಂದು ಸಂತೋಷದ ಸಂಭ್ರಮದಲ್ಲಿ ಒಂದು ಹಾಡನ್ನು ಹಾಡೋಣ.